ಆ ಮಗುಗೆ ತಾಯಿ ಅನ್ನೋ ವಸ್ತು ಬೇಡವಾ? ಹೆಣ್ಮಕ್ಕಳು ತಾಯಿ ನೆರಳಿನಲ್ಲಿ ಬೆಳಿಬೇಕು. ನಾನೇನು ಶಾಶ್ವತ? ನಿನ್ನ ಸಂಸಾರ ನಾನು ಕೊನೆ ತನಕ ನಡ್ಸ್ಕೊಂಡು ಹೋಗ್ಲಾ? ಹಾಗೊಂದು ವೇಳೆ ನಿನಗೆ ಆಗದೆ ಹೋದರೆ ಬೇಡ ಬಿಡು. ಪೂರ್ವಿಯನ್ನು ನಾನೇ ನೋಡ್ಕೊತೀನಿ. ಅದಕ್ಕೋಸ್ಕರ ಪುನಃ ನನ್ನನ್ನು ಮದುವೆ ಅನ್ನೋ ಕೋಪಕ್ಕೆ ತಳ್ಳಬೇಡ. ನನಗೆ ಈಗಿರೋ ಅಲ್ಪ ಸ್ವಲ್ಪ ನೆಮ್ಮದಿನೂ ಕಳೆದುಕೊಳ್ಳ. ಮುರಳಿ ಕಡಾಖಂಡಿತವಾಗಿ ನಿರಾಕರಿಸಿದಾಗ ಮನೋರಮ ಸೌಭಾಗ್ಯಳನ್ನು ಒಂದು ಗಂಟೆ ದೂರಿ ಶಾಪ ಹಾಕಿದ್ಲು. ಸೌಭಾಗ್ಯ ತನ್ನನ್ನು ತೊರೆದ ಹೊಸದರಲ್ಲಿ ಮುರುಳಿಗೆ ಪೂರ್ವಿಯ ಭವಿಷ್ಯದ ಬಗ್ಗೆ ತುಂಬ ಚಿಂತೆ ಇತ್ತು. ಆದರೆ ಅವಳ ಸ್ವಾಭಿಮಾನ, ಬುದ್ಧಿವಂತಿಕೆ ಕಂಡಾಗ ಅವಳನ್ನು ಮನೋರಮಳ ಪ್ರತಿಭಟನೆ ಲೆಕ್ಕಿಸದೆ ಮೆಡಿಕಲ್ಗೆ ಸೇರಿಸಿದ್ದು. ಪೂರ್ವಿ ತನಗೆ ಅನುರೂಪನಾದವನನ್ನು ಮದುವೆಯಾದಾಗ ಮುರುಳಿ ತನ್ನ ಬದುಕು ಸಾರ್ಥಕವೆನಿಸುತ್ತಿತ್ತು. ಆದರೂ ಸೌಭಾಗ್ಯಳನ್ನು ನೆನೆದಾಗ ಅದೇಕೋ ತನ್ನ ಜೀವನ ಅಪೂರ್ಣವಾಗಿದೆ ಎಂದು ದುಃಖವಾಗ್ತಿತ್ತು. ಬದುಕಿನ ಉಷ್ಣ ಕಾಲದಲ್ಲಿ ಗಂಡ ಹೆಂಡತಿಯರಲ್ಲಿ ದೈಹಿಕ ಆಕರ್ಷಣೆ ಹೆಚ್ಚು. ಆದರೆ ಮನಸ್ಸು ಪರಿಪಕ್ವವಾದಂತೆ ಜೀವನದಲ್ಲಿ ಸಂಧ್ಯಾಕಾಲದಲ್ಲಿ ಪರಸ್ಪರ ಅರಿವು, ಹೊಂದಾಣಿಕೆ, ವಿಶ್ವಾಸವೇ ದಾಂಪತ್ಯ ಜೀವನದ ಅಳತೆಗೋಲು. ಇಂಥ ಸಮಯದಲ್ಲಿ ತನ್ನ ಭಾವನೆಗಳನ್ನು ಹಂಚಿಕೊಳ್ಳುವ ಜೀವಿಯ ಅಗತ್ಯವಿದೆ ಎಂದು ಮೊದಲ ಬಾರಿಗೆ ಅವನಿಗೆ ಅರಿವಾಗಿತ್ತು. ಸೌಭಾಗ್ಯ ಮನೆ ಬಿಟ್ಟು ಹೋದಾಗಲೂ ಅವನು ಇಷ್ಟು ಕೊರಗು ಹಚ್ಕೊಂಡಿರಲಿಲ್ಲ. ಅವನ ಆಫೀಸಿನ ಅಕೌಂಟೆಂಟ್ ಶೇಷಾದ್ರಿ ತಂದ ಸುದ್ದಿ ಅವನ ಮನಸ್ಸನ್ನು ಇನ್ನೂ ಘಾಸಿಗೊಳಿಸಿತು. ಮುರಳಿ, ಸೌಭಾಗ್ಯ ಈಗ ನಮ್ಮನೆ ಕ್ರಾಸಿಗೆ ಬಂದಿದ್ದಾರೆ. ಜೊತೆಯಲ್ಲಿ ಯಾರೂ ಇದ್ದ ಹಾಗಿಲ್ಲ. ಅವರನ್ನು ನೋಡಿದ್ರೆ ತಕ್ಷಣ ಮೊದಲಿನ ಸೌಭಾಗ್ಯನ ಅನಿಸ್ಬಿಡ್ತು. ಅಷ್ಟು ಇಳಿದು ಹೋಗಿದ್ದಾರೆ. ಸೌಭಾಗ್ಯಳಿಗೆ ಇಂಥ ಒಂದು ಪರಿಸ್ಥಿತಿ ಒದಗಿ ಬಂದಿದೆ ಎಂದು ಮುರಳಿ ಮೊದಲೇ ಎಣಿಸಿದ್ದನಾದರೂ ಗೆಳೆಯನ ಬಾಯಿಂದ ಆ ಮಾತು ಕೇಳಿದಾಗ ಅವನಿಗೆ ತುಂಬ ನೋವಾಗಿತ್ತು. ಆಫೀಸಿನಲ್ಲಿ ಶೇಷಾದ್ರಿ ಅವನಿಗೆ ಬಹಳ ಆಪ್ತ. ಮುರಳಿಯೊಡನೆ ನಿಕಟವಾಗಿ ಚರ್ಚೆ ಮಾಡುತ್ತಿದ್ದ ಗೆಳೆಯನೆಂದರೆ ಅವನೊಬ್ಬನೇ. ಎಲ್ಲಿ ಬರುತ್ತೆ ಅವಳ ಮನೆ? ಮುರಳಿ ಕೇಳಿದಾಗ ಶೇಷಾದ್ರಿ ಅವನನ್ನೇ ದೀರ್ಘವಾಗಿ ನೋಡಿದ. ಬೇಡ ಮುರಳಿ, ನೀನೀಗ ಅವರನ್ನು ಭೇಟಿಯಾಗದೆ ಇರೋದೇ ಮೇಲು. ಇಂಥ ಅಗತ್ಯ ಬಿದ್ದರೆ ಆಕೆನೇ ನಿನ್ನನ್ನು ನೋಡೋಕೆ ಪ್ರಯತ್ನಿಸ್ತಿರ್ಲಿಲ್ವಾ? ನನಗೇನು ಅವರಿಗೆ ಪುನಃ ನಿನ್ನನ್ನು ಭೇಟಿಯಾಗೋಕ್ಕೆ ಇಷ್ಟವಿಲ್ಲ ಅನ್ಸುತ್ತೆ. ಇಷ್ಟೆಲ್ಲ ಆದಮೇಲೆ ಅವರು ಯಾವ ಮುಖ ಇಟ್ಕೊಂಡು ನಿನ್ನೆದುರಿಗೆ ಬಂದರು? ನೀನೀಗ ದುಡುಕಿದ್ರೆ ಪಾಪ ಜೀವನಕ್ಕೇನಾದರೂ ಅಪಾಯ ಮಾಡ್ಕೊಂಡ್ಬಿಟ್ಟಾರು ಹುಷಾರು. ಮುರುಳಿಗೆ ಅವನ ಮಾತು ನಿಜವೆನಿಸಿ ನಿಟ್ಟುಸಿರುಬಿಟ್ಟ. ಹೆತ್ತ ಮಗಳನ್ನು ಕೈ ಹಿಡಿದು ಗಂಡನನ್ನು ನಿರ್ಲಕ್ಷಿಸಿ ಹೋದವಳಿಗೆ ಈಗ ವ್ಯಾಮೋಹವೆಲ್ಲಿ ಬಂದಿತು?
ಸ್ವಂತ ಮಗಳ ಬಗ್ಗೆಯೂ ತಿಳಿಯುವ ಹಂಬಳ ಅವಳಿಗಿಲ್ಲ. ಶೇಷಾದ್ರಿ ಹೇಳಿದಂತೆ ಅವಳ ಪ್ರಾಣಕ್ಕೆ ಸಂಚಕಾರ ತಂದ್ಕೊಂಡ್ರೆ ಬೇಡ ಬೇಡ, ಇಷ್ಟು ವರ್ಷಗಳೇ ದೂರವಿದ್ದಾಯಿತು. ಅವಳು ಹೀಗೆ ಸಂತೋಷವಾಗಿದ್ರೆ ಹಾಗೇ ಇರಲಿ, ನನಗಂತೂ ಒಂಟಿತನ ಅಭ್ಯಾಸವಾಗಿ ಹೋಗಿದೆ ಎಂದು ನಿರ್ಧಾರ ಮಾಡಿದರೂ ಸೌಭಾಗ್ಯ ಸಂತೋಷವಾಗಿಲ್ಲ ಎಂಬ ಸಂದೇಹದ ಕೀಟ ಅವನ ಮನಸ್ಸನ್ನು ಕೊರೆಯುತ್ತಿತ್ತು. ಯಾರೊಡನೆಯೂ ಹೇಳಿಕೊಳ್ಳಲಾರದೆ ಒದ್ದಾಡ್ತಿದ್ದ. ಪ್ರದೀಪ್ ರೋಗಿಯನ್ನು ಪರೀಕ್ಷಿಸುತ್ತಿರುವಾಗ ರಿಸೆಪ್ಷನಿಸ್ಟ್ ಅವನಿಗೆ ಕನೆಕ್ಷನ್ ಕೊಟ್ಟು ಹೇಳಿದ್ಲು, ಡಾಕ್ಟರ್, ನಿಮಗೆ ಕಾಲ್ ಬಂದಿದೆ. ಪ್ರದೀಪ್ ರಿಸೀವರ್ ಕಿವಿಗೆ ಹಿಡಿದಾಗಲೇ ಆ ಕಡೆಯಿಂದ ಆತಂಕದ ಧ್ವನಿ ಕೇಳಿ ಬಂತು. ಪ್ರದೀಪ್, ನಾನಪ್ಪ ಲೋಕೇಶ್ ಮಾತನಾಡ್ತಾ ಇರೋದು. ನಮ್ಮ ರಘುಗೆ ಹಾರ್ಟ್ ಅಟ್ಯಾಕ್ ಆಗಿ ತುಂಬ ಸೀರಿಯಸ್ ಆಗಿದೆ. ನಿನ್ನನ್ನು ನೋಡಬೇಕು ಅಂತ ತುಂಬ ಕೇಳ್ತಾ ಇದ್ದಾನೆ. ಈಗಲೇ ಹೊರಟು ಬಾರಪ್ಪ. ಇರೋ ಜೀವ ಯಾವಾಗ ಹೊರಟೋಗುತ್ತೋ ಹೇಳೋಕ್ಕಾಗಲ್ಲ. ಈಗ ಅವರೆಲ್ಲಿದ್ದಾರೆ? 15 ದಿನ ಆಸ್ಪತ್ರೆಯಲ್ಲೇ ಇದ್ದ, ಈಗ ಮನೆಗೆ ಬಂದಿದ್ದಾನೆ. ಬಹಳ ಇಳಿದು ಹೋಗಿದ್ದಾನೆ. ಜನ್ಮ ಕೊಟ್ಟ ತಂದೆನ ನೋಯಿಸ್ಬೇಡ ಕಣಪ್ಪ. ಬರ್ತಿ ತಾನೆ? ಆಯಿತು, ಮಧ್ಯಾಹ್ನ ಬರ್ತೀನಿ ಎಂದು ಆಶ್ವಾಸನೆ ನೀಡಿದ ಪ್ರದೀಪ್ನ ಮನಸ್ಸು ಅಸ್ತವ್ಯಸ್ತಗೊಂಡಿತು. ಪೂರ್ವಿಗೆ ವಿಷಯ ತಿಳಿಸಿದಾಗ ಅವಳು ತಕ್ಷಣ ಮಾತನಾಡಲಿಲ್ಲ. ವಯಸ್ಸಾದವರ ಹತ್ರ ಹಠ ಸಾಧಿಸೋದು ಸರಿಯಲ್ಲ. ಇವತ್ತು ನಾನು ಹೋಗಿ ಅಪ್ಪನ್ನ ನೋಡ್ಕೊಂಡು ಬರ್ತೀನಿ ಪೂರ್ವಿ. ಸರಿ, ನಿಮ್ಮನ್ನ ಮಾತ್ರ ಕರೆದಿರೋ ತಾನೆ, ನಾನಂತೂ ಬರಲ್ಲ. ಪ್ರದೀಪ್ ಮೆಲ್ಲು ಧ್ವನಿಯಲ್ಲಿ, ನಿನ್ನನ್ನು ಬರಬೇಡ ಅಂತ ಯಾರೂ ಹೇಳಿಲ್ವಲ್ಲ, ಬೇಕಿದ್ರೆ ನನ್ನ ಜೊತೆ ಬಾ, ಅವರು ನಿನಗೆ ಬೇರೆಯವರೇನೂ ಅಲ್ವಲ್ಲ ಎಂದಾಗ ಪೂರ್ವಿ ತುಟಿ ಕಚ್ಚಿ ಹೊರಟಾಗಿ ನೋಡಿದ್ಲು. ನನಗೆ ಅವರ ಸಂಬಂಧವೇ ಬೇಡಪ್ಪ. ಒಂದು ಮಾತು ಪ್ರದೀಪ್, ಈಗ ಅವರೇನಾದರೂ ಆಸ್ತಿ ಪಾಸ್ತಿ ಕೊಡ್ತೀನಿ ಅಂದರೆ ಆ ಭಿಕ್ಷೆ ನಮಗೆ ಬೇಕಿಲ್ಲ ಅಂತ ಹೇಳಿ ಬಂದ್ಬಿಡಿ. ಪ್ರದೀಪ್ ಅವಳನ್ನೇ ತೀಕ್ಷ್ಣವಾಗಿ ನೋಡಿದಾಗ ಪೂರ್ವಿ ಅವನ ನೋಟ ಎದುರಿಸಲಾರದೆ ತಲೆ ತಗ್ಗಿಸಿದ್ಲು. ಅವನಿಗೆ ತುಂಬ ಕೋಪ ಬಂದಿತ್ತೆಂದು ಅವನ ಕೆಂಪಾದ ಮುಖ, ಕಿವಿಗಳು ಸಾರಿ ಹೇಳ್ತಿತ್ತು. ಗಂಡ ತನ್ನ ಮೇಲೆ ಎಂದು ಕೋಪಗೊಂಡಿದ್ದನ್ನು ಕಾಣದ ಪೂರ್ವಿ ಮೆತ್ತಗಾದ್ಲು. ಸಾರಿ ಪ್ರದೀಪ್, ಬೇಕಿದ್ರೆ ನಾನು ನಿಮ್ಮ ಜೊತೆ ಬರಲಾ? ಅವನ ಬಳಿ ನಿಂತು ಮೆಲ್ಲನೆ ಕೇಳಿದಾಗ ಪ್ರದೀಪ್ ಅವಳತ್ತ ನೋಡದೆ ಕಾರಿನ ಕೀ ಹಿಡಿದು ಹೊರಟ. ಬೇಡ, ನಾನೊಬ್ಬನೇ ಹೋಗಿ ಬರ್ತೀನಿ. ಅವನ ನಿರ್ಗಮನವನ್ನು ನೋಡುತ್ತಿದ್ದ ಪೂರ್ವಿಗೆ ಅಳು ಬರುವಂತಾಯಿತು. ಅವನೆಂದೂ ಇಷ್ಟು ನಿರ್ಲಕ್ಷ್ಯವಾಗಿ ನಡೆದುಕೊಂಡಿರಲಿಲ್ಲ. ಅವನ ವರ್ತನೆಗೆ ತನ್ನ ದುಡುಕು ಮಾತೆ ಕಾರಣ ಎಂದು ಅರಿವಾದಾಗ ಅವಳಿಗೆ ತುಂಬ ಪಶ್ಚಾತ್ತಾಪವಾಯಿತು. ಈ ನರ್ಸಿಂಗ್ ಹೋಮ್ ತೆಗೆಯುವಾಗ ತಾನೇ ಹಠ ಹಿಡಿದು ಪ್ರದೀಪ್ಗೆ ಇಷ್ಟವಿಲ್ಲದಿದ್ದರೂ ತನ್ನ ತಂದೆಯಿಂದ ಹಣ ಪಡೆದಿರಲಿಲ್ವೇ? ಸ್ವಾಭಿಮಾನಿಯಾದ ಪ್ರದೀಪ್ ಮಾವನ ಸಾಲ ತೀರಿಸೋವರೆಗೂ ನೆಮ್ಮದಿಯಿಂದ ನಿದ್ದೆ ಮಾಡಿರಲಿಲ್ಲ. ಅಂತ ಪ್ರದೀಪ್ ತನ್ನ ಸ್ವಂತ ತಂದೆಯ ಬಳಿ ಆಸ್ತಿ ಪಡೆಯುವುದನ್ನು ತಡೆಯುವ ಹಕ್ಕು ನನಗಾದರೂ ಏನಿದೆ? ಅದನ್ನು ಭಿಕ್ಷೆ ಎಂದು ತುಚ್ಛವಾಗಿ ಪರಿಗಣಿಸುವ ತಾನು ತನ್ನ ತಂದೆಯಿಂದಲೂ ಪಡೆದಿದ್ದು ಸಾಲದ ರೂಪದಲ್ಲೇ ಭಿಕ್ಷೆಯೇ ತಾನೆ. ಪ್ರದೀಪ್ ಹಿಂತಿರುಗಿ ಬರೋವರೆಗೂ ಪೂರ್ವಿ ಬೆಂಕಿಯಲ್ಲಿ ಬಿದ್ದವಳಂತೆ ಚಡಪಡಿಸುತ್ತಿದ್ಲು. ಪ್ರದೀಪ್ ಮನೆಗೆ ಬಂದಾಗ ರಾತ್ರಿ 8 ಗಂಟೆ ಆಗಿತ್ತು. ಅಂದು ಭಾನುವಾರವಾದ್ದರಿಂದ ಪೂರ್ವಿ ಮಧ್ಯಾಹ್ನದಿಂದ ಮನೆಯಲ್ಲೇ ಅವನಿಗಾಗಿ ಕಾಯ್ತಿದ್ಲು. ಪ್ರದೀಪ್ ಅವಳನ್ನು ಮಾತನಾಡಿಸದೆ ಸೋಫಾದ ಮೇಲೆ ಕಾಲು ಚಾಚಿ ಒರಗಿ ಕಣ್ಮುಚ್ಚಿದಾಗ ಪೂರ್ವಿ ಮೆಲ್ಲನೆ ಅವನ ಬಳಿ ಕುಳಿತು ತಲೆ ಕೂದಲು ನೆವರಿಸಿದ್ಲು. ಪ್ರದೀಪ್, ನಿಮ್ಮ ತಂದೆ ಹೇಗಿದ್ದಾರೆ? He is seeking. ಅವರ ಕಂಡೀಷನ್ ಸಮರ್ಪಕವಾಗಿಲ್ಲ. ಅವರಿಗೇನಾದರೂ ಆದರೆ ಮಗನಾಗಿ ನನ್ನ ಕರ್ತವ್ಯ ನಾನು ಮಾಡಬೇಕಲ್ವಾ? ಅದಕ್ಕೆ ಕರೆಸ್ಕೊಂಡಿದ್ದಾರೆ ಅಷ್ಟೇ. ಪ್ರದೀಪ್ ಕಹಿಯಾಗಿ ನುಡಿದಾಗ ಪೂರ್ವಿ ಅವನನ್ನು ತಬ್ಬಿಕೊಂಡ್ಳು. ಪ್ರದೀಪ್, ನನ್ನನ್ನು ಕ್ಷಮಿಸ್ಬಿಡಿ, ನಾನು ಹಾಗೆಲ್ಲ ಮಾತನಾಡಬಾರ್ದಿತ್ತು. ನೀವು ಯಾವತ್ತೂ ನನ್ನ ಮೇಲೆ ಕೋಪ ಮಾಡ್ಕೊಂಡವರಲ್ಲ. ಇವತ್ತು ಆ ಮಟ್ಟಕ್ಕೆ ನಾನು ನಿಮ್ಮನ್ನು ತರಬಾರ್ದಿತ್ತು. I am so sorry. Pradeep ಅವಳ ಕಂಬನಿ ತುಂಬಿದ್ದ ಬೊಗಸೆ ಕಣ್ಗಳಿಗೆ ಮುತ್ತಿಟ್ಟು ಅವಳ ತಲೆ ಕೂದಲಿಗೆ ಮುಖ ಒತ್ತಿದ. ನಿನ್ಗೆ ಯಾರು ಹೇಳಿದ್ರು ಚಿನ್ನ ನಾನು ನಿನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದೆ ಅಂತ? ನಿನ್ನ ಸ್ವಾಭಿಮಾನ, ದುಡುಕುತನ ಮೆಚ್ಚಿ ತಾನೇ ನಾನು ನಿನ್ನನ್ನು ಲವ್ ಮಾಡಿದ್ದು. ಈಗ ಅದೇ ಕಾರಣಕ್ಕೆ ನಾನು ಕೋಪ ಮಾಡಿಕೊಂಡ್ರೆ ಸರಿನಾ? ನಿಮ್ಮ ತಂದೆ ನಿಮ್ಮ ಜೊತೆ ಮಾತನಾಡಲಿಲ್ವಾ? ಮಾತನಾಡೋಕ್ಕೇನಿದೆ ಪೂರ್ವಿ, ನನ್ನಿಂದ ಅವರೆಲ್ಲರ ದೃಷ್ಟಿಯಲ್ಲಿ ನೀನು ಕೆಟ್ಟವಳು ಅಂತ ನನ್ನ ಮೇಲೆ ನನಗೆ ಕೋಪ ಬಂತು ಅಷ್ಟೆ ಎಂದು ನಿಟ್ಟುಸಿರ್ಬಿಟ್ಟ. ಹೋಗ್ಲಿ ಬಿಡಿ, ನಮ್ಮ ಪಾಡಿಗೆ ನಾವು ಸುಖವಾಗಿ ಇದ್ದೀವಿ. ಯಾರ ಮುಂದೆ ನಾವು ಕೈ ಚಾಚಬೇಕಿಲ್ಲ. ನಾನು ಹೀಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ ಪ್ರದೀಪ್. ಆದರೆ ನಿಮ್ಮನ್ನು ಯಾರಾದರೂ ದೂಷಿಸಿ ಅವಮಾನ ಮಾಡಿದ್ರೆ ನನಗೆ ಸಹಿಸೋಕ್ಕಾಗಲ್ಲ. ಯಾಕಂದರೆ ನೀವು ಎಂಥವರು ಅನ್ನೋದನ್ನು ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ನಿಮಗೆ ಅನ್ಯಾಯ ಮಾಡಿದವರು ಉದ್ಧಾರ ಆಗಲ್ಲ ರೀ. ಪೂರ್ವಿ ಉದ್ವೇಗದಿಂದ ಹೇಳುತ್ತಿದ್ದಂತೆ ಶ್ರುತಿ ಅವರಿಬ್ಬರ ನಡುವೆ ಪ್ರವೇಶಿಸಿದ್ಲು. ಮಮ್ಮಿ, ಡ್ಯಾಡಿ ಬಂದಿದ್ದಾರಲ್ಲ, ಕಾರ್ನಲ್ಲಿ ಒಂದು ರೌಂಡ್ ಹೋಗಿ ಬರೋಣ, ನನಗೆ ಮನೆಯಲ್ಲಿ ಒಬ್ಬಳೇ ಬೇಜಾರು ಎಂದು ಕೆನ್ನೆ ಉಬ್ಬಿಸಿದಾಗ ಪ್ರದೀಪ್ ಥಟ್ಟನೆ ಎದ್ದ. ನಡಿ ಪೂರ್ವಿ, ನನ್ನ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ. ಪ್ರತಿಭಾ ನನ್ನ ತಂಗಿ, ಅವಳು ನನ್ನ ಹಾಗೆ ಓದಿದವಳಲ್ಲ. ಆಸ್ತಿ ಅವಳಿಗೆ ಬರೆದ್ರು ಅಂತ ನನಗೆ ಯಾವ ರಿಗ್ರೆಟ್ಸ್ ಇಲ್ಲ. ನನಗೆ ಯಾರೂ ಅನ್ಯಾಯ ಮಾಡಿಲ್ಲ. Forget everything. ಒಂದು ಔಟಿಂಗ್ ಹೋಗಿ ಬಂದರೆ ನಿನಗೂ ರಿಫ್ರೆಶಿಂಗ್ ಆಗಿರುತ್ತೆ ಬಾ. ಪೂರ್ವಿಯ ಮನಸ್ಸು ಅವನ ಮಾತು ಕೇಳಿ ಹಗುರವಾಯಿತು. ಶ್ರುತಿಯ ಜೊತೆ ಹೊರಗೆ ಸುತ್ತಾಡಿ ಬಂದ ಮೇಲೆ ಇಬ್ಬರು ಮಧ್ಯಾಹ್ನದ ನಡೆದ ಕಹಿ ಘಟನೆ ಮನಸ್ತಾಪ ಮರ್ತಿದ್ರು. ಇದಾದ ಒಂದು ವಾರದಲ್ಲಿ ರಘುವೀರಯ್ಯ ಹಸುನಿಗಿದ್ರು. ಪ್ರದೀಪ್ ಯಾವ ಲೋಪವೂ ಬಾರದಂತೆ ಅವರ ಅಂತಿಮ ಕಾರ್ಯಗಳನ್ನು ನೆರವೇರಿಸಿದ. ಪೂರ್ವಿಯನ್ನಾಗಲಿ ಶ್ರುತಿಯನ್ನಾಗಲಿ ಯಾರೊಬ್ಬರೂ ಕೇಳಿರಲಿಲ್ಲ. ಕೊನೆಯ ದಿನ ಯಮುನಾ ಪ್ರದೀಪ್ನ ಕೈಗಳನ್ನು ಹಿಡಿದು, ಪ್ರದೀಪ್, ಇಲ್ಲಿಗೆ ನಮ್ಮ ಸಂಬಂಧ ಕಡಿದ್ಕೊಂಡು ಬಿಡಬೇಡಪ್ಪ, ನೀನು ನನ್ನ ಮಗ ಕಣೋ. ಪೂರ್ವಿ ಈ ಮನೆ ಸೊಸೆ ಅಂತ ಮಾತ್ರ ಮರಿಬೇಡ ಎಂದು ಅತ್ಬಿಟ್ರು.
ಮಮ್ಮಿ, ನೀನು ನಮ್ಮ ಮನೆಗೆ ಯಾವಾಗ ಬೇಕಾದರೂ ಬಾ. ಪೂರ್ವಿ ನಿಮ್ಮನ್ನು ಬೇರೆಯವರು ಅಂತ ಯಾವತ್ತೂ ತಿಳ್ಕೊಂಡಿಲ್ಲ, ಪ್ರದೀಪ್ ಗಂಟಲುಬ್ಬಿ ಬಂದು ನುಡಿದ. ಪ್ರತಿಭಾ ಅಣ್ಣನನ್ನು ಭಾರವಾದ ಹೃದಯದಿಂದಲೇ ಬೀಳ್ಕೊಟ್ಲು. ಪ್ರದೀಪ್ ಆ ಮನೆಯಿಂದ ಹೊರಬಿದ್ದಾಗ ತನ್ನವರನ್ನೆಲ್ಲ ಕಳಚಿಕೊಂಡಂತಾಗಿ ಎದೆ ಭಾರವಾಯಿತು. ದಿನಗಳು ಹುರುಳಿದಂತೆ ಪೂರ್ವಿ ಪ್ರದೀಪ್ಗೆ ಬಿಡುವು ಸಿಗೋದೇ ದುರ್ಬಲವಾಗಿತ್ತು. ನರ್ಸಿಂಗ್ ಹೋಮ್ನ ಆಡಳಿತ ವಹಿಸಿಕೊಳ್ಳುವುದಕ್ಕಾಗಿಯೇ ಮ್ಯಾನೇಜರ್ನು ನೇಮಕ ಮಾಡಿದ ಮೇಲೆ ಪ್ರದೀಪ್ನಿಗೆ ಸ್ವಲ್ಪ ಉಸಿರಾಡುವಂತಾಗಿತ್ತು. ಶ್ರುತಿ ತನ್ನ ಸ್ಕೂಲ್ ಮುಗಿದ ಕೂಡಲೇ ಮನೋರಮ ಬಳಿ ಹಠ ಮಾಡಿ ನರ್ಸಿಂಗ್ ಹೋಮ್ಗೆ ಓಡಿ ಬಂದ್ಬಿಡ್ತಿದ್ಲು. ಅವಳು ಮಮ್ಮಿ ಡ್ಯಾಡಿ ಮನೆಗಿಂತ ಹೆಚ್ಚಾಗಿ ಅಲ್ಲೇ ಸಿಗುವರೆಂಬ ಸತ್ಯ ಅವಳಿಗೆ ಮನದಟ್ಟಾಗಿದ್ದರಿಂದ ಶನಿವಾರ ಬಂದರೆ ಇಡೀ ದಿನ ನರ್ಸಿಂಗ್ ಹೋಮ್ನಲ್ಲೇ ಇರ್ತಿದ್ಲು. ಅವಳು ಕೈ ಕಾಲಿಗೆ ಸಿಗುತ್ತಾ ತೊಂದರೆ ಕೊಟ್ಟರೆ ಪೂರ್ವಿ ಸಿಡಿಮಿಡಿಗೊಳ್ತಿದ್ಲು. ನಾನು ಆಪರೇಷನ್ ಮಾಡೋದನ್ನು ನೋಡ್ಕೊಬೇಕು ಎಂದು ಅವಳು ಗಲಾಟೆ ಮಾಡಿದರೆ ಪೂರ್ವಿ ಪ್ರದೀಪ್ನನ್ನೇ ದೂಷಿಸ್ತಿದ್ಲು. ನೀವು ಮಗಳನ್ನು ಮುದ್ದು ಮಾಡಿ ಹಾಳು ಮಾಡಿದ್ದೀರಿ. ಎಲ್ಲ ಮಕ್ಕಳ ಹಾಗೆ ಆಟ ಪಾಠ ಅಂತ ನೋಡೋದು ಬಿಟ್ಟು ಇಲ್ಲಿ ನಮ್ಮ ಬೆನ್ನ ಹಿಂದೆ ಬಂದು ತೊಂದರೆ ಕೊಡ್ತಾಳಲ್ಲ. ಅವಳೊಬ್ಬಳಿಗೆ ಮನೆಯಲ್ಲಿ ಬೇಜಾರು ಪೂರ್ವಿ. ಅದಕ್ಕೆ ಫ್ಯಾಮಿಲಿಯಲ್ಲಿ ಎರಡು ಮಕ್ಕಳಾದರೂ ಇರಲೇಬೇಕು. ಒಬ್ಬರಿಗೊಬ್ಬರು ಜೊತೆ ಇದ್ದರೆ ಮಕ್ಕಳು ದೊಡ್ಡೋರಿಗೆ ತೊಂದರೆ ಕೊಡಲ್ಲ, ಪ್ರದೀಪ್ ನಗುತ್ತಾ ಹೇಳಿದಾಗ ಪೂರ್ವಿ ದೊಡ್ಡದಾಗಿ ಉಸಿರುಬಿಟ್ಲು. ಅಯ್ಯೋ ಸದ್ಯ ಇವಳೊಬ್ಬಳನ್ನೇ ಸುಧಾರಿಸಿದ್ರೆ ಸಾಕಾಗಿದೆ. ಇನ್ನೊಂದು ಮಗು ಯಾರಿಗೆ ಬೇಕಾಗಿದೆ ಈಗ? ನನ್ನ ಪ್ರೊಫೆಷನ್ ಬಿಟ್ಟು ಬೇಬಿ ಸಿಟ್ಟಿಂಗ್ ಮಾಡಿಕೊಂಡು ಕುತ್ಕೊಬೇಕಷ್ಟೆ. ಸುಗಂಧಿಯ ಮಗ ಪೃಥ್ವಿ ಬಂದರೆ ಶ್ರುತಿಗೆ ಹಿಗ್ಗು. ನರ್ಸಿಂಗ್ ಹೋಮ್ನ ತೋಟದಲ್ಲಿ ಅವನೊಡನೆ ಆಟವಾಡ್ತಾ ಕಾಲ ಕಳೆಯುತ್ತಿದ್ಲು. ನಿನ್ನ ಮಗ ನನ್ನ ಮಗಳ ಕೈಗೊಂಬೆ ಆಗ್ಬಿಟ್ಟಿದ್ದಾನಲ್ಲೇ ಸುಗಂಧಿ, ಅವನನ್ನು ಅಳಿಯನಾಗಿ ಪಡೆಯೋ ಅದೃಷ್ಟ ನನಗಿಲ್ವಲ್ಲ ಎಂದು ಪೂರ್ವಿ ಆಗಾಗ ಗೆಳತಿಯನ್ನು ರೇಗಿಸ್ತಿದ್ಲು. ಪ್ರತಿಭಾ ಮೊದಮೊದಲು ತನಗೆ ಮಕ್ಕಳಿಲ್ಲವೆಂದು ಸುಗಂಧಿಯ ಬಳಿಗೆ ಚಿಕಿತ್ಸೆಗೆ ಬರ್ತಿದ್ಲು. ಅದರ ಫಲವಾಗಿ ಗರ್ಭಿಣಿಯಾಗಿ ಎರಡು ಬಾರಿಯೂ ಟ್ಯೂಬಲ್ ಪ್ರೆಗ್ನೆನ್ಸಿಯಾಗಿ ಎರಡು ನಾಳಗಳನ್ನು ತೆಗೆದಿದ್ದಾಯಿತು. ತನಗಿನ್ನು ಮಕ್ಕಳ ಯೋಗವಿಲ್ಲವೆಂದು ತಿಳಿದ ಪ್ರತಿಮಾಳಿಗೆ ತುಂಬ ದುಃಖವಾಗಿತ್ತು. ಅಪ್ಪ, ನಿನಗೆ ಮಾಡಿದ ಅನ್ಯಾಯಕ್ಕೆ ದೇವರು ನನಗೆ ಸರಿಯಾದ ಶಿಕ್ಷೆ ಕೊಟ್ಟಿದ್ದಾನೆ. ಪ್ರದೀಪ್, ಇಷ್ಟೆಲ್ಲ ಆಸ್ತಿ ನಾನು ಯಾರಿಗೋಸ್ಕರ ಇಡಲಿ ಎಂದು ಪ್ರತಿಭಾ ಅಣ್ಣನ ಬಳಿ ತನ್ನ ಸಂಕಟ ತೋಡ್ಕೊಂಡಾಗ ಪ್ರದೀಪ್ ಸಾಂತ್ವನ ನೀಡಿ, ಸುಮ್ಮನೆ ಇಲ್ಲದ ಇಮ್ಯಾಜಿನ್ ಮಾಡಿಕೊಂಡು ಕೊರಗಬೇಡ ಪ್ರತಿಭಾ, ನಿನಗೆ ಹುಟ್ಟಿದ ಮಕ್ಕಳೇ ನಿನ್ನ ಮಕ್ಕಳ. ಅನಾಥಾಶ್ರಮದಿಂದ ಯಾವುದಾದರೂ ಮಗುವನ್ನು ಅಡಾಪ್ಟ್ ಮಾಡ್ಕೊ, ನಿನ್ನ ಆಸ್ತಿಯೆಲ್ಲ ಅದಕ್ಕೆ ಕೊಡು ಎಂದಾಗ ಪ್ರತಿಭಾ ಕಣ್ಣೀರೊರೆಸ್ಕೊಂಡ್ಳು. ನಿನ್ನ ಮಗಳೇ ಇರುವಾಗ ನಾನು ಯಾಕೋ ಬೇರೆ ಮಗುನ ದತ್ತು ತಗೊಳ್ಳಿ, ನನ್ನ ಪಾಲಿನ ಆಸ್ತಿನೆಲ್ಲ ಶ್ರುತಿ ಹೆಸರಿಗೆ ಮಾಡಿಬಿಡ್ತೀನಿ.
ಪ್ರದೀಪ್ ನಕ್ಕು ಸುಮ್ಮನಾದ. ಪೂರ್ವಿ ಏಕಾಂತದಲ್ಲಿ ಅವನಿಗೆ ಹೇಳಿದ್ಲು, ಸದ್ಯ ಯಾರ ಆಸ್ತಿನೂ ನನ್ನ ಮಗಳಿಗೆ ಬೇಡ ಪ್ರದೀಪ್, ಅವಳನ್ನು ಚೆನ್ನಾಗಿ ಓದಿಸಿ ವಿದ್ಯಾವಂತಳನ್ನಾಗಿ ಮಾಡೋದಷ್ಟೇ ನಮ್ಮ ಕರ್ತವ್ಯ. ಹಣಕಾಸಿನ ಮೇಲೆ ಅವಳ ಭವಿಷ್ಯ ಅವಲಂಬಿಸೋದು ಬೇಡ. ಪ್ರದೀಪನು ಅವಳ ಮಾತು ಒಪ್ಪಿದ್ದರಿಂದ ಅವನು ಮಾತನಾಡಲಿಲ್ಲ. ಒಮ್ಮೆ ಮುರಳಿಯಿಂದ ಅನಿರೀಕ್ಷಿತವಾಗಿ ಫೋನ್ ಬಂದಾಗ ಪ್ರದೀಪನಿಗೆ ಆಶ್ಚರ್ಯವಾಯಿತು. ಪ್ರದೀಪ್, ಅರ್ಧ ಗಂಟೆ ಮನೆ ಕಡೆ ಬರೋಕ್ಕೆ ಸಾಧ್ಯನಾ? ನೀವು ಒಬ್ಬರೇ ಬನ್ನಿ, ಪೂರ್ವಿ ಬರೋದು ಬೇಡ, ಒಂದು ಮುಖ್ಯವಾದ ವಿಷಯ ಮಾತನಾಡಬೇಕಿತ್ತು. ಪ್ರದೀಪ್ ಪೂರ್ವಿಗೆ ನಿಜಾಂಶ ತಿಳಿಸದೆ, ನನ್ನ ಫ್ರೆಂಡ್ ಫೋನ್ ಮಾಡಿದ್ದಾನೆ ಪೂರ್ವಿ, ನೀನು ಮನೆಗೆ ಹೋಗಿರು, ನಾನು ಆಮೇಲೆ ಬರ್ತೀನಿ ಎಂದು ಹೊರಟುಬಿಟ್ಟ. ಪ್ರದೀಪ್ನನ್ನು ನೋಡುತ್ತಲೇ ಮುರುಳಿ ಅವನತ್ತ ಧಾವಿಸಿದ. ಪ್ರದೀಪ್, ನೋಡಪ್ಪ, ಸೌಭಾಗ್ಯ ಅದೇ ನನ್ನ ಹೆಂಡತಿಗೆ ನಿನ್ನೆ ಆಕ್ಸಿಡೆಂಟ್ ಆಗಿ ಇಲ್ಲೇ ಆಸ್ಪತ್ರೆಯಲ್ಲಿದ್ದಾಳಂತೆ. ತೊಡೆ ಮೂಳೆ ಮುರಿದಿದೆ, ಆಪರೇಷನ್ ಆಗಬೇಕು ಅಂತ ಡಾಕ್ಟರ್ ಅಭಿಪ್ರಾಯ ಪಡ್ತಾರಂತೆ. ಒಂದ್ಸಲ ಅವಳನ್ನು ನೋಡಬೇಕು ಅಂತ ಅನ್ನಿಸ್ತಾ ಇದೆ, ನೀವು ನನ್ನ ಜೊತೆ ಬರೋಕ್ಕಾಗುತ್ತಾ? ತನ್ನ ಮಾವನವರು ಇಷ್ಟು ಉದ್ರೇಕಗೊಂಡಿದ್ದನ್ನು ಪ್ರದೀಪ್ ನೋಡಿ ಚಕಿತನಾದ. ರಿಲ್ಯಾಕ್ಸ್ ಮಾಡಿ, ಎಲ್ಲಿದೆ ಆಸ್ಪತ್ರೆ? ಯಾರು ಹೇಳಿದ್ರು ನಿಮಗೆ? ನಮ್ಮ ಆಫೀಸ್ ಅಸಿಸ್ಟೆಂಟ್ ಶೇಷಾದ್ರಿ ಆಗಾಗ ಅವಳ ಸಮಾಚಾರ ಹೇಳ್ತಿರ್ತಾನೆ. ನಿನ್ನೆಯಿಂದ ಅವಳ ಹತ್ರ ಯಾರೂ ಇಲ್ವಂತೆ. ನಾನು ಇರುವಾಗಲೂ ಅವಳು ಅನಾಥಳಂತೆ ಒದ್ದಾಡೋದನ್ನು ನನ್ನ ಕೈಯಲ್ಲಿ ನೋಡೋಕ್ಕಾಗಲ್ಲ. ಇದನ್ನು ಪೂರ್ವಿ ಹತ್ರ ಆಗಲಿ ಮನೋರಮ್ಮ ಹತ್ರ ಆಗಲಿ ಹೇಳ್ಕೊಳ್ಳಲಾರದೆ ನಿಮ್ಮ ಹತ್ರ ಹೇಳ್ತಿದ್ದೀನಿ. ಯಾಕೋ ಅವಳನ್ನು ತುಂಬ ವರ್ಷಗಳ ಮೇಲೆ ಒಬ್ಬನೇ ಎದುರಿಸಲಾರೆ ಅನ್ನಿಸ್ತಾ ಇದೆ. ನೀವು ಬರ್ತೀರಾ? ಪ್ರದೀಪ್ನ ಎರಡು ಕೈಗಳನ್ನು ಹಿಡಿದು ಕೇಳಿದಾಗ ಅವನು ಮುರುಳಿಯ ಕೈ ಅದುಮಿದ. ಅಷ್ಟೇ ತಾನೇ, ಬನ್ನಿ ಹೋಗೋಣ. ಕಾರ್ನಲ್ಲಿ ಕುಳಿತಾಗಲೂ ಮುರುಳಿ ಆಗಾಗ ಕರವಸ್ತ್ರದಿಂದ ಬೆವರು ಒರೆಸಿಕೊಳ್ಳುತ್ತಿರುವುದನ್ನು ಕಂಡು ಅವನು ತುಂಬ ಉದ್ವೇಗಗೊಂಡಿರುವನೆಂದು ಪ್ರದೀಪನಿಗೆ ಅರಿವಾಯಿತು. ವಾರ್ಡಿನ ಮೂಲೆಯಲ್ಲಿದ್ದ ಮಂಚದ ಮೇಲೆ ಮಲಗಿದ್ದ ಸೌಭಾಗ್ಯ ಹೆಜ್ಜೆಯ ಸದ್ದು ಕೇಳಿ ನಿಧಾನವಾಗಿ ಕಣ್ತೆರೆದು ನೋಡಿದ್ಲು. ಮುರುಳಿಯನ್ನು ಕಂಡಾಗ ಅವಳ ಮುಖದಲ್ಲಿ ದುಃಖ, ಲಜ್ಜೆ, ಸಂಕಟ, ಸಂತಸ ವಿಚಿತ್ರ ಮಿಶ್ರಣದಿಂದ ವಿಲಕ್ಷಣವಾದ ಭಾವನೆಗಳನ್ನು ತೋರಿದ್ರು. ಸೌಭಾಗ್ಯ, ಹೇಗಿದ್ದೀಯಾ? ಮುರುಳಿ ಸಣ್ಣಗೆ ಕಂಪಿಸುತ್ತಿದ್ದುದನ್ನು ಅವಳು ಗಮನಿಸಲಿಲ್ಲ. ಸೆರಗಿನಿಂದ ತಲೆ ಮುಖ ಮುಚ್ಚಿಕೊಂಡು ತಲೆ ತಗ್ಗಿಸಿದ್ಲು. ನಾನು ಡಾಕ್ಟರ್ ಹತ್ರ ಮಾತನಾಡಿ ಆಪರೇಷನ್ ಮಾಡಿಸ್ತೀನಿ ಸೌಭಾಗ್ಯ, ನೀನು ಮೊದಲಿನಂತಾದರೆ ಸಾಕು. ಮುರುಳಿ ಹೇಳುತ್ತಿದ್ದಂತೆ ಸೌಭಾಗ್ಯ ಮಂಡಿಯೊಳಗೆ ಮುಖ ಮುಚ್ಚಿ ಬಿಕ್ಕಿ ಬಿಕ್ಕಿ ಅಳಲು ಆರಂಭಿಸಿದ್ಲು. ಅವಳನ್ನು ಸಾಂತ್ವನಗೊಳಿಸಲು ಮುಂದಾದ ಮುರುಳಿಯ ಕೈಗಳು ಹಿಂಜರಿದು ಹಿಂದಕ್ಕೆ ತೆಗೆದವು. ಅಳ್ಬೇಡ ಸೌಭಾಗ್ಯ, ಸಮಾಧಾನ ಮಾಡ್ಕೊ ಎಂದಷ್ಟೇ ಕ್ಷೀಣವಾಗಿ ನುಡಿದ.
ನಾನಿನ್ ಬದುಕಿರಬಾರ್ದು ಸೌಭಾಗ್ಯ ಅಳುತ್ತಲೇ ಹೇಳಿದಾಗ ಮುರುಳಿ ತುಟಿ ಕೊಂಕಿಸಿ ನಕ್ಕ. ಮನುಷ್ಯ ಎಡುತ್ತಾನೆ ಅಂತ ಕಾಲು ಕತ್ತರಿಸ್ಕೊಳ್ಳೋಕ್ಕಾಗತ್ತಾ? ನೀನು ನನ್ನ ಹೆಂಡತಿ ಅಂತ ನಾನಿನ್ನೂ ಮರ್ತಿಲ್ಲ ಸೌಭಾಗ್ಯ. ಆ ಅನುಬಂಧವೇ ಇವತ್ತು ನನ್ನನ್ನು ನಿನ್ನ ಮುಂದೆ ಎಳೆ ತಂದಿದೆ. ಸೌಭಾಗ್ಯ ಮಾತನಾಡದೆ ಅಳುತ್ತಲೇ ಇದ್ಲು. ಮುರುಳಿ ಮಾತು ಬದಲಾಯಿಸುವಂತೆ, ಇವರು ಯಾರು ಗೊತ್ತಾಯ್ತಾ? ಡಾಕ್ಟರ್ ಪ್ರದೀಪ್ ಅಂತ, ಫೇಮಸ್ ಸರ್ಜನ್, ನಮ್ಮ ಪೂರ್ವಿ ಯಜಮಾನರು ಕಣೆ, ನಮ್ಮ ಅಳಿಯ ನಮ್ಮ ಎಂಬ ಮಾತು ಕೇಳಿ ಸೌಭಾಗ್ಯ ತಲೆ ಎತ್ತಿದ್ಲು. ಪ್ರದೀಪ್ನನ್ನು ಎದುರಿಸಲು ಅವಳಿಗೆ ಸಾಧ್ಯವಾಗಲಿಲ್ಲ. ಗೊತ್ತು, ಅವರನ್ನು ಪೂರ್ವಿ, ಶ್ರುತಿ ಎಲ್ಲರನ್ನೂ ಒಮ್ಮೆ ನೋಡಿದ್ದೀನಿ, ಆದರೆ ಮಾತನಾಡಿಸೋ ಧೈರ್ಯ ಮಾತ್ರ ಬರಲಿಲ್ಲ ಅಷ್ಟೆ ಎಂದು ತಲೆ ತಗ್ಗಿಸಿ ನೋಡಿದ್ಲು. ನಾನು ಡಾಕ್ಟರ್ ಹತ್ರ ಮಾತನಾಡ್ಕೊಂಡು ಬರ್ತೀನಿ, ನೀವು ಇವರ ಹತ್ರನೇ ಇರಿ ಮಾವ. ಪ್ರದೀಪ್ ಬೇಕಂತಲೇ ಅವರಿಬ್ಬರನ್ನ ಒಟ್ಟಿಗೆ ಬಿಟ್ಟು ಹೊರಬಂದಾಗ ಸೌಭಾಗ್ಯ ಮುರುಳಿಯ ಕೈಗಳನ್ನು ಹಿಡಿದು ಅಳುತ್ತಿದ್ದುದನ್ನು ಕಂಡು ಭಾವುಕತೆಯಿಂದ ಅವನಿಗೂ ಕಣ್ಣಲ್ಲಿ ನೀರು ಬರುವಂತಾಯಿತು. ಆ ಕ್ಷಣದಲ್ಲಿ ಮನಸ್ಸು ತನ್ನ ತಂದೆಗೂ ಪೂರ್ವಿಯ ತಂದೆಗೂ ಹೋಲಿಸಿತು. ಮುರುಳಿ ಎಂಥ ಉನ್ನತ ವ್ಯಕ್ತಿ, ತಾನು ಯಾವ ತಪ್ಪು ಮಾಡದಿದ್ರೂ ತನ್ನ ತಂದೆ ಕೊನೆಗಾಲದಲ್ಲೂ ನನ್ನನ್ನು ಕ್ಷಮಿಸಿರಲಿಲ್ಲ. ತಾನು ಅವರನ್ನು ಕಾಣಲು ಹೋದಾಗ ಬಾಯಿ ತಪ್ಪಿಯೂ ಪೂರ್ವಿಯ ಬಗ್ಗೆಯಾಗಲಿ ಶ್ರುತಿಯ ವಿಷಯವಾಗಲಿ ವಿಚಾರಿಸಲಿಲ್ಲ. ಪ್ರದೀಪ್, ನನ್ನ ಹೆಣ ಅನಾಥವಾಗಿ ಮಾಡಬೇಡ, ಮಗನಾಗಿ ಹುಟ್ಟಿದ್ದಕ್ಕೆ ನನಗೆ ಗತಿ ಕಾಣಿಸಪ್ಪ ಸಾಕು ಎಂದಿದ್ರು. ಇದನ್ನು ನೀವು ನನ್ನನ್ನು ಕರೆಸಿಯೇ ಹೇಳಬೇಕಿತ್ತ? ನಾನು ಯಾವತ್ತೂ ಕರ್ತವ್ಯ ಭ್ರಷ್ಟನಾದವನಲ್ಲ, ಯೋಚಿಸಬೇಡಿ ಪ್ರದೀಪನು ಅಷ್ಟೇ ಕಹಿಯಾಗಿ ಹೇಳಿದ. ಅಂದೇ ತಂದೆಯ ಬಗ್ಗೆ ಅವನ ಮನಸ್ಸು ಮುರಿದು ಹೋಗಿತ್ತು. ಆದರೆ ಮುರುಳಿಯ ವರ್ತನೆಯ ಬಗ್ಗೆ ಅವನಿಗೆ ಆಶ್ಚರ್ಯ, ಮೆಚ್ಚುಗೆ ಮೂಡಿತು. ತನ್ನ ಕೈ ಹಿಡಿದ ಪತ್ನಿ ಜೀವನದಲ್ಲೇ ಅವನಿಗೆಂತ ಪೆಟ್ಟು ಕೊಟ್ಟಿದ್ಲು. ಅವಳು ತನ್ನ ಬಾಳ ಸಂಗಾತಿ ಎಂಬ ಒಂದೇ ಕಾರಣದಿಂದ ಅವಳ ದರ್ಶನಕ್ಕೆ ಕಾತರಿಸಿ ಬಂದ ಮುರುಳಿ ಅವನಿಗೆ ಕೇವಲ ಮನುಷ್ಯನಾಗಿ ಕಾಣಲಿಲ್ಲ. ಕಾದಂಬರಿಗಳಲ್ಲಿ, ಸಿನಿಮಾಗಳಲ್ಲಿ ಇಂಥ ಪಾತ್ರಗಳನ್ನು ಕಂಡಿದ್ದವರು ಜೀವಂತವಾಗಿ ತನ್ನ ಮಾವನವರಲ್ಲಿಯೇ ನೋಡಬಹುದಿತ್ತು. ನಿಜಕ್ಕೂ ಈಕೆಗೆ ಯಾರೂ ಇಲ್ವೇ? ಹಾಗಾದರೆ ಈಕೆಯೊಡನೆ ಇದ್ದ ಆ ವ್ಯಕ್ತಿ ಎಲ್ಲಿ ಹೋದ? ಮುರುಳಿ ತನ್ನ ತಾಯಿಯನ್ನು ಪುನಃ ಭೇಟಿಯಾದ ವಿಷಯ ತಿಳಿದು ಪೂರ್ವಿಯ ಪ್ರತಿಕ್ರಿಯೆ ಹೇಗಿರಬಹುದು? ಮೊದಲಿನಿಂದಲೂ ಅವಳಿಗೆ ತನ್ನ ತಾಯಿಯ ಬಗ್ಗೆ ಸದಭಿಪ್ರಾಯ ಇರಲಿಲ್ಲ. ತನ್ನ ತಾಯಿ ತನ್ನ ಪಾಲಿಗೆಂದು ಸತ್ತು ಹೋಗಿದ್ದಾಳೆ ಎನ್ನುತ್ತಿದ್ಲು. ಸೌಭಾಗ್ಯಳ ಭಾವಚಿತ್ರವನ್ನು ಪ್ರದೀಪ್ ನೋಡಿದ್ದ. ಆಗಿನ ಸೌಭಾಗ್ಯಳಿಗೂ ಈಗಿನ ಸೌಭಾಗ್ಯಳಿಗೂ ಅಜಗಜಾಂತರ. ಅವಳಿಗೆ ಮೊದಲಿನ ಕಳೆಯೇ ಇರಲಿಲ್ಲ. ಜೀವನದಲ್ಲಿ ಸೋತು ಸೊಪ್ಪಾದ ಜೀವದ ಬಗ್ಗೆ ಪ್ರದೀಪನಿಗೂ ಅನುಕಂಪ ಮೂಡದಿರಲಿಲ್ಲ. ಈ ವಿಷಯವನ್ನು ಪೂರ್ವಿ ಹೇಗೆ ಸ್ವೀಕರಿಸುವಳು ಎಂಬುದೊಂದೇ ಅವನಿಗಿದ್ದ ಚಿಂತೆ. ಪ್ರದೀಪ್, ನಾನು ಇವತ್ತು ಸಂಜೆವರೆಗೂ ಇಲ್ಲೇ ಇರ್ತೀನಿ, ನೀವು ಮನೆಗೆ ಹೋಗಿ.
ಆದರೆ ಪೂರ್ವಿಗೆ ದಯವಿಟ್ಟು ಈ ವಿಚಾರ ತಿಳಿಸಬೇಡಿ. ಸಮಯ ಸಂದರ್ಭ ನೋಡಿ ಅವಳ ಜೊತೆ ನಾನೇ ಮಾತನಾಡ್ತೀನಿ. ಮುರಳಿ ಹೇಳಿದ್ದರಿಂದ ಪ್ರದೀಪ್ ಪೂರ್ವಿಯ ಬಳಿ ಬಾಯಿ ಬಿಡಲಿಲ್ಲ. ಏನೇನೋ ಗುಟ್ಗುಟ್ಟಾಗಿ ವ್ಯವಹಾರ ನಡೆಸ್ತಿರೋ ಹಾಗಿದೆ. ಪೂರ್ವಿ ಒಮ್ಮೆ ಪ್ರದೀಪ್ನನ್ನು ರೇಗಿಸಿದಾಗ ಮಾತು ಹಾರಿಸಿ, ಛೇ, ನಿನಗೆ ತಿಳಿಸದೆ ನಾನು ಯಾವ ವ್ಯವಹಾರಕ್ಕೂ ಕೈ ಹಾಕಲ್ಲ ಎಂದಿದ್ದ. ಸೌಭಾಗ್ಯಳಿಗೆ ತೊಡೆಯ ಮೂಳೆ ಮುರಿದು ಆಪರೇಷನ್ ಆಗಬೇಕಿತ್ತು. ಅವಳನ್ನು ತನ್ನ ನರ್ಸಿಂಗ್ ಹೋಮ್ನಲ್ಲೇ ಕರೆದೊಯ್ದು ಚಿಕಿತ್ಸೆ ಕೊಡಿಸಲು ಪ್ರದೀಪ್ ಸಿದ್ಧನಾಗಿದ್ದರೂ ಮುರುಳಿ ಅದಕ್ಕೆ ಒಪ್ಪಲಿಲ್ಲ. ಅವಳು ಈ ಸ್ಥಿತಿಯಲ್ಲಿ ಪೂರ್ವಿ ಕಣ್ಣಿಗೆ ಬೀಳೋದು ಬೇಡಪ್ಪ, ಈಗ ನಾನು ಯಾರನ್ನು ಎದುರಿಸೋ ಮನಸ್ಥಿತಿಯಲ್ಲಿಲ್ಲ. ಸೌಭಾಗ್ಯ ಖಾಸಗಿ ಶಾಲೆಯೊಂದರಲ್ಲಿ ಟೈಪಿಸ್ಟ್ ಆಗಿ ಕೆಲಸ ಮಾಡ್ತಿದ್ಲು. ಮನೆಗೆ ಬರುವಾಗ ರಸ್ತೆಯಲ್ಲಿ ಆಟೋ ಡಿಕ್ಕಿ ಹೊಡೆದು ಬಿದ್ದುಬಿಟ್ಲು. ಅವಳನ್ನು ಅವಳ ಸಹೋದ್ಯೋಗಿಗಳು ಹತ್ತಿರದಲ್ಲಿದ್ದ ಆಸ್ಪತ್ರೆಗೆ ಸೇರಿಸಿದ್ರು. ಆದರೆ ಪ್ರತಿದಿನ ಅವಳನ್ನು ವಿಚಾರಿಸಿಕೊಳ್ಳಲು ಯಾರೂ ಇರಲಿಲ್ಲ. ಶೇಷಾದ್ರಿಯಿಂದ ವಿಷಯ ತಿಳಿದು ಮುರಳಿ ತನ್ನ ಸಹಾಯಕ್ಕೆ ಧಾವಿಸಿ ಬಂದಾಗ ಸೌಭಾಗ್ಯಳಿಗೆ ಭೂಮಿ ತೆರೆದು ತನ್ನನ್ನು ನುಂಗ್ಬಿಡಬಾರ್ದೆ ಎಂದು ನಾಚಿಕೆ ಆವರಿಸಿತು. ಅಳಿಯನ ಮುಂದೆ ತಲೆ ಎತ್ತಲು ಅವಳಿಗೆ ಅಪಮಾನ ಎನಿಸುತ್ತಿತ್ತು. ಥೂ, ತನ್ನದೆಂಥ ಬಂಡಬಾಳು! ಚಿನ್ನದಂಥ ಪತಿ, ಮುತ್ತಿನಂಥ ಮಗಳನ್ನು ತೊರೆದು ಪರಪುರುಷನ ಹಿಂದೆ ಹೋಗಿ ತಾನು ಸಾಧಿಸಿದಾದರೂ ಏನು? ಗೌರವ್ ತನ್ನ ಮಾತಿನಂತೆಯೇ ಸೌಭಾಗ್ಯಳನ್ನು ಬನಶಂಕರಿಯಲ್ಲಿದ್ದ ತನ್ನ ಮನೆಯಲ್ಲಿ ಇಟ್ಟಿದ್ದ. ಬಡತನದಲ್ಲೇ ಬೆಳೆದು ಬಡವರ ಮನೆಯನ್ನೇ ಸೇರಿದ ಸೌಭಾಗ್ಯಳಿಗೆ 3 ಬೆಡ್ರೂಮ್ ಇರೋ ಆ ಮನೆಯೇ ಸ್ವರ್ಗ ಎನಿಸಿತು. ಎಷ್ಟು ಚೆನ್ನಾಗಿದೆ ಈ ಮನೆ, ಫರ್ನಿಚರ್ ಎಲ್ಲ, ಈ ಮನೆ ನನ್ನದೇನಾ? ನಂಬಲಾರದವಳಂತೆ ಮತ್ತೆ ಮತ್ತೆ ಉದ್ಗರಿಸಿದಾಗ ಗೌರವ್ ಅವಳನ್ನು ತಬ್ಬಿ ಅವಳ ತುಟಿಗಳ ಮಧು ಹೀರುತ್ತಾ ನುಡಿದ. ಈ ಮನೆ, ನಾನು ಎಲ್ಲ ನಿನಗೆ ಸೇರಿದ್ದು ಸೌಭಾಗ್ಯ. ಇವತ್ತಿನಿಂದ ನಾನು ನಿನ್ನ ಪಾದದಾಸ. I am your server. ತನಗೊಂದು ಮೊಳ ಹೂವು ತೆಗೆದುಕೊಡದ ಗಂಡನನ್ನು ತೊರೆದು ಅಷ್ಟು ಐಶ್ವರ್ಯವನ್ನು ತನ್ನ ಕಾಲ ಬಳಿ ತಂದು ಹಾಕುವ ಪ್ರಿಯತಮನೊಡನೆ ಬಂದಿದ್ದು ಅವಳಿಗೆ ಹೆಮ್ಮೆ ಎನಿಸಿತು. ಗೌರವ್ನ ಧರ್ಮಪತ್ನಿ ಪಾರಿಜಾತ ತುಂಬ ಸಾಧು ಸ್ವಭಾವದ ಹೆಂಗಸು. ಅವಳಿಗೆ ಸೌಭಾಗ್ಯಳ ಸಮಾಚಾರವೇನೂ ತಿಳಿದಿರಲಿಲ್ಲ. ಗೌರವ್ ಚಾಣಾಕ್ಷ. ಸೌಭಾಗ್ಯಳೊಡನೆ ಸಂಬಂಧ ಬೆಳೆಸಿದ್ರೂ ಕೈ ಹಿಡಿದ ಹೆಂಡತಿಯನ್ನು ಎದುರು ಹಾಕ್ಕೊಂಡಿರಲಿಲ್ಲ. ನನ್ನ ಹೆಂಡತಿ ಯೂಸ್ಲೆಸ್, ನಿನ್ನ ಕಿರುಬೆರಳಿನ ಸಮಕ್ಕೂ ಬರಲ್ಲ ಅವಳು. ನಿನಗೋಸ್ಕರ ಅವಳನ್ನು ಡೈವರ್ಸ್ ಮಾಡೋಕ್ಕೂ ರೆಡಿ ಡಾರ್ಲಿಂಗ್. ಆದರೆ ನನಗಿಬ್ಬರು ಮಕ್ಕಳಿದ್ದಾರೆ ನೋಡು, ಅದಕ್ಕೋಸ್ಕರ ಸುಮ್ಮನಿದ್ದೀನಿ ಎಂದು ಸೌಭಾಗ್ಯಳ ಬಳಿ ಲಲ್ಲಗೆರೆದು ಪಾರಿಜಾತಳ ಮುಂದೆ, ನಿನ್ನಂಥ ಹೆಂಡತಿ ಸಿಗೋಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ ಚಿನ್ನ. ಆಫೀಸ್ ಯಾವಾಗ ಮುಗಿಯುತ್ತೋ ಅಂತ ಕಾಯ್ತಾ ಇರ್ತೀನಿ. ನಿನ್ನನ್ನು ನೆನೆಸ್ಕೊಂಡ್ರೆ ಕೆಲಸ ಮಾಡೋಕ್ಕೂ ಮನ್ಸು ಬರಲ್ಲ ಎಂದು ಮುದ್ದುಗೆರೆಯುತ್ತಿದ್ದ. ವಾಸ್ತವವಾಗಿ ಪಾರಿಜಾತ ಸಿರಿವಂತರ ಮನೆಯ ಹೆಣ್ಣು. Please subscribe the channel, like and share. Thank you.